Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಮನೆಯವರೆಲ್ಲರೂ ಕೂಡ ಪೂಜೆ ಮಾಡ್ತಾ ಇರಬೇಕಾದ್ರೆ ಎಲ್ರಿಗೂ ಕೂಡ ಶಾರದಾ ನೆನಪು ಕಾಡ್ತಾ ಇರುತ್ತೆ. ಏಕೆಂದರೆ ಈ ಥರ ಪೂಜೆ ಇರಬೇಕಾದ್ರೆ ಶಾರದಾ ತುಂಬಾ ಚೆನ್ನಾಗಿ ಸಿಹಿ ತಿಂಡಿನ ಮಾಡಿ ಪೂಜೆನ ಸಿದ್ಧತೆ ಮಾಡ್ತಾಯಿದ್ಲು. ಹಾಗಾಗಿ ಈ ಭೂಮಿನೂ ಕೂಡ ಅದೇ ರೀತಿ ತುಂಬಾ ಸ್ವೀಟ್ ಎಲ್ಲ ಮಾಡಿಬಿಟ್ಟು ಸೇಮ್ ಶಾರದಾ ಯಾವ ರೀತಿ ಪೂಜೆ ಎಲ್ಲ ಮಾಡಿ ಸಿದ್ಧತೆ ಮಾಡಿಬಿಟ್ಟು ಹಾಗೆ ಸಿಹಿ ತಿಂಡಿನೆಲ್ಲ ಮಾಡ್ತಿದ್ಲು, ಅದೇ ರೀತಿ ಭೂಮಿನೂ ಕೂಡ ಮಾಡಿದ್ದನ್ನು ನೋಡಿಬಿಟ್ಟು ಈ ಕಡೆ ಸಂಗೀತ ಇದ್ದಳು, ಭೂಮಿ ನೀನು ಯಾವುದೋ ಜನ್ಮದಲ್ಲಿ ನಮ್ಮ ಶಾರದಾ ಮಗಳಾಗಿದ್ದೆ ಅನಿಸುತ್ತೆ, ಹಾಗಾಗಿ ಇಷ್ಟು ಚೆನ್ನಾಗಿ ಪೂಜೆನ ಅಚ್ಚುಕಟ್ಟಾಗಿ ಮಾಡಿದೀಯ, ಹಾಗೆ ಸಿಹಿ ತಿಂಡಿನೂ ಕೂಡ ನಮ್ಮ ಶಾರದಾ ಇದೇ ರೀತಿ ವಹಿಸ್ಕೊಂಡು ಎಲ್ಲದನ್ನು ಕೂಡ ನೀಟಾಗಿ ಮಾಡ್ತಿದ್ಲು. ನೀನು ಯಾವುದೋ ಜನ್ಮದಲ್ಲಿ ನಮ್ಮ ಶಾರದಾ ಮಗಳಾಗಿರೋದಕ್ಕೆ ನೀನು ಇಷ್ಟೆಲ್ಲ ಮಾಡ್ತಿರೋದು ಅಂತ ನನಗನ್ನಿಸ್ತಿದೆ ಭೂಮಿ, ತುಂಬಾ ಚೆನ್ನಾಗಿ ಮಾಡಿದೀಯಾ ಅಂತ ಹೇಳಿ ಈ ಕಡೆ ಸಂಗೀತ ಭೂಮಿನ ಹೊಗಳುತ್ತಾ ಇರ್ತಾಳೆ. ಇನ್ನೊಂದು ಕಡೆ ಅಜ್ಜಿ ಹಾಗೆ ಎಲ್ಲರೂ ಕೂಡ ಈ ಭೂಮಿನ ಈ ಥರ ಮಾಡೋದನ್ನು ನೋಡಿಬಿಟ್ಟು ತುಂಬಾ ಖುಷಿ ಪಡ್ತಾ ಇರ್ತಾರೆ. ಇನ್ನೊಂದು ಕಡೆ ಈ ಅಶ್ವಿನಿಗೆ ತುಂಬಾ ಸಿಟ್ಟು ಬರ್ತಾ ಇರುತ್ತೆ. ಏನಿದು, ನಾನೇ ಈ ಮನಸ್ವಿನಿ ಅಂತ ಗೊತ್ತಿದ್ರೂ ಕೂಡ ಇವರು ಇಷ್ಟೆಲ್ಲ ಭೂಮಿನ ಹೊಗಳುತ್ತಾ ಇದ್ದಾರಲ್ಲ ಅಂತ ಹೇಳಿ. ಇನ್ನೊಂದು ಕಡೆ ಭೂಮಿ ಇದ್ದವಳು, ದೇವ್ರೇ ಆದಷ್ಟು ಬೇಗ ಆ ಶಾರದಾ ಅಮ್ಮನ ಸಿಗೋ ಹಾಗೆ ಮಾಡಪ್ಪ, ಶ್ರವಣ್ ಸಾಹೇಬರು ಹಾಗೆ ಶಾರದಾ ಅಮ್ಮ ಬೇಗ ಒಂದಾಗಲಿ. ಒಂದು ಕಡೆ ಶ್ರವಣ್ ಸಾಹೇಬ್ರನ್ನ ನೋಡಿದ್ರೆ ನಾನು ಯಾವುದೋ ಜನ್ಮದಲ್ಲಿ ಅವ್ರ ಮಗಳಾಗಿದ್ನೇನೋ ಅಂತ ಅನಿಸುತ್ತೆ. ಹಾಗಾಗಿ ಆ ಶಾರದಮ್ಮನೂ ಕೂಡ ಎಲ್ಲಿದ್ದಾರೆ ಆದಷ್ಟು ಬೇಗ ಸಿಗೋ ಹಾಗೆ ಮಾಡಪ್ಪ ದೇವ್ರೆ ಅಂತ ಹೇಳಿ ಭೂಮಿ ಬೇಡ್ಕೊತಾ ಇರ್ತಾಳೆ. ಒಂದು ಕಡೆ ಈ ಶಾರದಾ ಅದೇ ಮನೆಗೆ ಬರ್ತಾ ಇರ್ತಾಳೆ. ಬರಬೇಕಾದ್ರೆ ಹಳೆ ನೆನಪು ಶಾರದಂಗೆ ಕಾಡ್ತಾ ಇರುತ್ತೆ. ಈ ಅವ್ಳ ಮಗಳು ಅಮ್ಮ ಅಮ್ಮ ಅಂತ ಕೂಗೋ ರೀತಿ ಕಾಡ್ತಾ ಇರುತ್ತೆ. ಇನ್ನೊಂದು ಕಡೆ ದೇವರು ಕೂಡ ಈ ವರನ ಫಲಿಸ್ತಾನೆ ಅಂತ ಭೂಮಿ ಬೇಡ್ಕೊತಾ ಇರ್ತಾಳೆ. ಇನ್ನು ಸಂಗೀತ ಇದ್ದಳು, ಭೂಮಿ ನೀನು ಮನಸ್ಸಲ್ಲಿ ಏನು ಬೇಡ್ಕೊತೀಯೋ ಅದೆಲ್ಲ ನಿಜ ಆಗಲಿ, ನಮ್ಮ ಶಾರದಾ ಯಾವ ರೀತಿ ಮಾಡ್ತಾಯಿದ್ಲೋ ಅದೇ ರೀತಿ ನೀನು ಕೂಡ ಮಾಡ್ತಾಯಿದ್ದೀಯ, ಅದೆಷ್ಟು ಬೇಗ ನಿಂದು ವರ ಎಲ್ಲ ಪರಿಹಾರ ಆಗಲಿ ಅಂತ ಹೇಳಿ ಈ ಕಡೆ ಸಂಗೀತ ಹೇಳ್ತಾಳೆ. ಇನ್ನೊಂದು ಕಡೆ ಸಂಗೀತ, ಸೇಮ್ ಭೂಮಿ ನೀನು ಏನೇನು ಸ್ವೀಟ್ ಮಾಡಿದೀಯಾ ಇದೇ ರೀತಿ ನಮ್ಮ ಶಾರದಾ ಇದೇ ಥರ ಮಾಡ್ತಿದ್ಲು, ನೀನು ಕೂಡ ಅದೇ ರೀತಿ ಮಾಡಿದೀಯಾ ಅಂತ ಹೇಳಿ ಈ ಕಡೆ ಸಂಗೀತ ಹೊಗಳುತ್ತಾ ಇರ್ತಾಳೆ. ಇನ್ನು ಭೂಮಿ ಇದ್ದವಳು ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಹಾಗೆ ಮನೆಯವರೆಲ್ಲರೂ ಕೂಡ ತುಂಬಾ ಖುಷಿಯಿಂದ ಇರ್ತಾರೆ. ಒಂದು ಕಡೆ ದೇವಯಾನಿ ಹಾಗೆ ಅಶ್ವಿನಿ ತುಂಬಾ ಸಿಟ್ಟು ಮಾಡ್ತಾ ಇರ್ತಾರೆ. ಇನ್ನು ಅಜ್ಜಿಗೆ ಭೂಮಿನ ಕಂಡ್ರೆ ತುಂಬಾ ಖುಷಿ ಆಗ್ತಾ ಇರುತ್ತೆ.
ಇನ್ನು ಸಂಗೀತ ಇದ್ದವಳು, ಭೂಮಿ ನಿಜವಾಗ್ಲೂ ನೀನೇ ನಮ್ಮ ಮನಸ್ವಿನಿ ಥರ ಇದ್ದಿದ್ರೆ ಇನ್ನೂ ತುಂಬಾ ಚೆನ್ನಾಗಿರೋದು, ಯಾಕಂದರೆ ನಮ್ಮ ಶಾರದ ಥರನೇ ನೀನು ಪ್ರತಿಯೊಂದನ್ನು ಅಚ್ಚುಕಟ್ಟಾಗೆ ಮಾಡ್ಕೊಂಡು ಹೋಗ್ತಾ ಇದೀಯ ಅಂತ ಹೇಳಿ ಸಂಗೀತ ತುಂಬಾ ಖುಷಿಯಲ್ಲಿರ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ಏನಪ್ಪ ಇದು, ಮನೆಯವರೆಲ್ಲರೂ ಕೂಡ ಭೂಮಿನ ತುಂಬಾ ಈ ಥರ ಇಷ್ಟಪಡ್ತಿರೋದನ್ನು ನೋಡಿ ಒಂದು ವರ್ಷ ಆದಮೇಲೆ ಭೂಮಿನ ಹೇಗೆ ನಾನು ಬಿಟ್ಕೊಡೋದು ಅಂತ ಹೇಳಿ ಅಜಿತ್ ಕೂಡ ಯೋಚನೆ ಮಾಡ್ತಾ ಇರ್ತಾನೆ. ಭೂಮಿ ಇದ್ದವಳು ಅದ್ಯಾವುದನ್ನು ತಲೆಗೆ ಹಾಕೊಳ್ದೆ, ದೇವರೇ ಈ ಮನೆಯವ್ರಿಗೆ ಆದಷ್ಟು ಬೇಗ ಶಾರದಮ್ಮ ಸಿಗೋ ಹಾಗೆ ಮಾಡು ಅಂತ ಹೇಳಿ ಬೇಡ್ಕೊಳ್ತಾ ಇರ್ತಾಳೆ. ಶಾರದನೂ ಕೂಡ ಅದೇ ಟೈಮಲ್ಲಿ ಬಂದುಬಿಟ್ಟು ಭೂಮಿಗೆ ಸಿಗ್ತಾಳೆ. ಭೂಮಿ ಮಾತಾಡಿಸ್ಬಿಟ್ಟು ಭೂಮಿಗೆ ಒಂದು ಬೆಳ್ಳಿ ಕಾಯಿನ ಕೊಟ್ಟು ಹೋಗ್ತಾಳೆ. ಅದನ್ನು ಭೂಮಿ ನೋಡಿಕೊಂಡು ನಿಂತಿರ್ತಾಳೆ, ಯಾರಿದು ಕೊಟ್ಟಿರೋದು, ಈ ಅಮ್ಮಂಗೆ ಎಲ್ಲಿಂದ ಬಂತು ಈ ಕಾಯಿನು ಅಂತ ಹೇಳಿ. ಭೂಮಿ ಅದೇ ಯೋಚನೆಯಲ್ಲಿರಬೇಕಾದ್ರೆ ಈ ಶಾರದನೂ ಕೂಡ ಮನೆ ಒಳಗಡೆ ಬರ್ತಾ ಇರ್ತಾಳೆ. ಆದರೆ ಯಾರ ಕಣ್ಣಿಗೂ ಕಾಣೋದಿಲ್ಲ. ಭೂಮಿ ಇದ್ದವಳು ಆ ಶಾರದಮ್ಮನ ನೋಡಿ ತುಂಬಾ ಖುಷಿ ಪಡ್ತಾ ಇರ್ತಾಳೆ. ಒಂದು ಕಡೆ ಭೂಮಿಗೆ ಫಸ್ಟೇ ಒಂದ್ಸಲ ಸಿಕ್ಕಿರ್ತಾಳಲ್ಲ, ಹಾಗಾಗಿ ತುಂಬಾ ಖುಷಿಯಿಂದ ಮಾತಾಡಿಸ್ತಾಳೆ. ನೋಡೋಣ ಇವತ್ತಿನ ಸಂಚಿಕೆಯಲ್ಲಿ ಶಾರದಾ ಮನೆಯವರಿಗೆ ಸಿಗ್ತಾಳೋ ಇಲ್ವೋ ಅಂತ. ಇನ್ನು ಶ್ರವಣ್ ಸಾಹೇಬರು ನಮ್ಮಪ್ಪ ಇದ್ದಾಗೆ, ಒಂದು ಕಾಲದಲ್ಲಿ ನಾನು ಶ್ರವಣ್ ಸಾಹೇಬರು ಮಗಳಾಗಿದ್ನೋ ಏನೋ ಗೊತ್ತಿಲ್ಲ, ಅವರಿಗೆ ಯಾವತ್ತೂ ಅನ್ಯಾಯ ಆಗಬಾರ್ದು, ಅವರಿಗೆ ಆದಷ್ಟು ಬೇಗ ಅವ್ರ ಮಗಳು ಹಾಗೆ ಅವ್ರ ಹೆಂಡ್ತಿ ಸಿಗೋ ಹಾಗೆ ಮಾಡೋ ದೇವ್ರೆ ಅಂತ ಹೇಳಿ ಭೂಮಿ ಕೇಳ್ಕೊಳ್ತಾ ಇರ್ತಾಳೆ. ಕೇಳ್ಕೊತಿರ್ಬೇಕಾದ್ರೆ ಆ ಶಾರದಾ ಮನೆ ಒಳಗಡೆ ಹೆಜ್ಜೆ ಇಡ್ತಾಳೆ. ಇಟ್ಟಿದ ತಕ್ಷಣವೇ ಆ ಶಾರದಂಗೆ, ನಾನು ಯಾವಾಗಲೂ ಈ ಮನೆಗೆ ಬಂದಿರೋ ನೆನಪಿದೆಯಲ್ಲ ಅಂತ ಹೇಳಿ ಅವಳಿಗೆ ನೆನಪಾಗ್ತಾ ಇರುತ್ತೆ. ಆ ಮಗಳು ಅಮ್ಮ ಅಮ್ಮ ಅಂತ ಕೂಗೋ ರೀತಿ ಕೇಳಿಸ್ತಾ ಇರುತ್ತೆ. ಆದರೆ ಅವಳಿಗೆ ಯಾವುದೂ ಕೂಡ ನೆನಪೇ ಇರೋದಿಲ್ಲ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.